ಕರಾವಳಿ ಭಾಗದಲ್ಲಿ ಮತ್ತೊಂದು ಹಿಂದೂ ಕಾರ್ಯಕರ್ತನನ್ನು ಕಳ್ಕುವಂಥ ಒಂದು ದುಸ್ಥಿತಿ ನಮಗೆಲ್ಲ ಬಂದಿದೆ ಈ ಒಂದು ನಿರಂತರವಾಗಿ ಕರಾವಳಿಯಲ್ಲಿ ಹಿಂದೂಗಳ ವ್ಯವಸ್ಥಿತವಾಗಿ ಯಾರು ಭಾಳಷ್ಟು ಬೆಳೀತಾ ಇದ್ದಾರೆ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ಯಾರು ಹೋರಾಟ ಮಾಡ್ತಾಯಿದ್ದಾರೆ ಟಾರ್ಗೆಟ್ ಮಾಡಿ ಇವತ್ತು ಮುಸ್ಲಿಮ್ ಏನು ಭಯೋತ್ಪಾದಕರು ನಿರಂತರವಾಗಿ ಈ ಕರಾವಳಿಯಲ್ಲಿ ಇಂಥ ಘಟನೆ ನಡೀತಾ ಇದೆ ಇದೇನು ಆ ಪಕ್ಷ ಈ ಪಕ್ಷ ಎಲ್ಲ ಎಲ್ಲ ಪಕ್ಷದಲ್ಲೂ ಆಗಿದೆ ಆದರೆ ದುರ್ದೈವಂದರೆ ಯಾವುದೇ ರೀತಿಯ ಒಂದು ಕ್ರಮಗಳು ಇಂಥ ಸಂದರ್ಭದಲ್ಲೂ ಸಹ ಎಲ್ಲಿ ಸಿಕ್ಕಲ್ಲೇ ಸ್ಪಾಟು ಗುಂಡು ಹಾಕುವಂಥ ಒಂದು ಕೆಲಸ ಸರ್ಕಾರ ಮಾಡ್ರು ಇಲ್ಲಂದರೆ ಏನು ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರು ಧರ್ಮದ ಸಂಘಟನೆಗಾಗಿ ನಮ್ಮ ದೇಶಕ್ಕಾಗಿ ದುಡಿಯುವಂಥವ್ರಿಗೆ ಒಂದು ರೀತಿ ಭಯ ತರುವಂಥ ಒಂದು ವಾತಾವರಣವನ್ನು ರಾಜ್ಯದಲ್ಲಿ ಇವತ್ತು ಇದ್ದಾರೆ ಇಂಥ ಸಂದರ್ಭದಲ್ಲಿ ನಮ್ಮ ಏನು ಕರಾವಳಿ ಒಬ್ಬ ಪ್ರಭಾವಿ ಶಿವಾ ಶೆಟ್ಟಿ ಅವರು ಶೆಟ್ಟಿಯವರು ಅವರೆಲ್ಲ ಮನೆಯ ಒಂದು ಪರಿಸ್ಥಿತಿ ನೋಡಿದ್ರೆ ಅತ್ಯಂತ ಬಡತನ ಕುಟುಂಬದಲ್ಲಿ ನಮ್ಮ ದೇಶ ಸಲುವಾಗಿ ಧರ್ಮ ಸಲುವಾಗಿ ಹೋರಾಟ ಮಾಡ್ತಾಯಿದ್ದಾರೆ ಅವ್ರಿಗೆಲ್ಲ ರೀತಿ ರಕ್ಷಣೆ ಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆ ದುರಂತ ಏನಂದರೆ ಯಾರು ಅಧಿಕಾರಕ್ಕೆ ಬರ್ತಾರೆ ನಮ್ಮ ಕಾರ್ಯಕರ್ತನ ರಕ್ಷಣೆ ಮಾಡ್ಕೊವಂಥದ್ದನ್ನು ನಮ್ಮ ಸರ್ಕಾರ ಇದ್ದಾಗೂ ಸರಿಯಾಗಿ ನಿರ್ವಹಿಸಲಿಲ್ಲ ಅದಕ್ಕೇ ನಮ್ಮ ಪರಿಸ್ಥಿತಿ ಇಲ್ಲಿ ಈಗಂತರೂ ಕಾಂಗ್ರೆಸ್ ಬಂದ ಮೇಲೆ ಅಂತರೂ ತೀರಾ ಅವರಿಗೆ ಭಯ ಹಾರಿಬಿಟ್ಟಿದೆ ಈಗ ಈ ಒಂದು ಸರ್ಕಾರ ಅಂದ್ರಂತೂ ಒಂದು ಪಾಕಿಸ್ತಾನದ ಒಂದು ಸರ್ಕಾರ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಆಗ್ತಾಯಿದೆ ಇವತ್ತು ಅವರ ತಂದೆ ತಾಯಿಗಳು ತಾಯಿಗೆ ಇವತ್ತು ಕ್ಯಾನ್ಸರ್ ಆಗಿದೆ ತಂದೆ ಮುಗ್ಧ ಒಬ್ಬ ವ್ಯಕ್ತಿ ಇಂಥ ಒಂದು ಕಷ್ಟದಲ್ಲಿ ಸಹ ನಾವು ಇವತ್ತು ಬಂದಿದ್ದೀವಿ ಬರೀ ಕೇವಲ ಸಾಂತ್ವನ ಹೇಳೋದ್ರಿಂದ ಏನೂ ಆಗೋದಿಲ್ಲ ನಾವೆಲ್ಲ ಗಟ್ಟಿಯಾಗಿ ಮುಂದಿನ ದಿವಸಗಳಲ್ಲಿ ಈ ರಾಜ್ಯದಲ್ಲಿ ಆಗ್ತಿರುವಂತಹ ಹಿಂದೂ ಕಾರ್ಯಕರ್ತರು ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡಲೇಬೇಕು ನಾನು ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ವಿನಂತಿ ಮಾಡಿಕೊಡ್ತೀನಿ ಅಂದರೆ ಸ್ವಲ್ಪ ರಾತ್ರಿ ಮತ್ತು ಒಬ್ಬಂಟಿಗಾಗಿ ಅಡ್ಡಾಡಬೇಡಿ ಯಾಕಂದರೆ ಇಲ್ಲಿ ನೋಡಿ ಮುಂಜಾನೆ ಬೆಳಿಗ್ಗೆ ನಮ್ಮ ಪುನೀತ್ ಕೆರೇಳವ್ರು ಹೇಳ್ತಾಯಿದ್ರು ಅವ್ರ ಕಾರ್ನಲ್ಲಿರುವಂಥ ಎಲ್ಲ ಆತ್ಮರಕ್ಷಣೆಗಾಗಿರುವಂಥ ಎಲ್ಲ ಆಯುಧಗಳನ್ನು ಪೊಲೀಸರು ತೆಗೆಸ್ತಾರೆ ಪೊಲೀಸರು ತೆಗೆಸದ ಮೇಲೆ ಸಾಯಂಕಾಲ ಈ ಘಟನೆ ನಡೀತದೆ ಏನು ಲಿಂಕ್ ಇದೆ ಇದರಿಂದ ಏನು ಅವ್ರಿಗೇನಾದರೂ ಮಾಹಿತಿ ಸಿಗ್ತಾ ಎಲ್ಲೋ ಲೀಕ್ ಆಯ್ತಾ ಇವ್ರ ಬಳಿ ಯಾವುದೋ ಆಯುಧ ಆಯು ಯಾವುದೇ ಆಯುಧ ಇಲ್ಲ ಆತ್ಮರ ಆತ್ಮರಕ್ಷಣೆಗಾಗಿ ಈಗ ನೋಡಿ ಇಲ್ಲಿ ಕರಾವಳಿಯಲ್ಲಿ ಆಗಲಿ ಇವತ್ತು ನಮ್ಮ ಕಾರ್ಯಕರ್ತರು ಆತ್ಮರಕ್ಷಣೆಗಾಗಿ ಆಯುಧಗಳನ್ನ ಇಟ್ಕೊವಂಥದ್ದು ಅನಿವಾರ್ಯ ಆಗಿದೆ ಆದರೆ ಉದ್ದೇಶಪೂರ್ವಕವಾಗಿ ಅವತ್ತನೇ ಅದನ್ನು ತೆಗೆಸ್ತಾರೆ ಸಾಯಂಕಾಲವೇ ಅವರ ಒಂದು ಭೀಕರವಾದಂತಹ ಒಂದು ಘಟನೆ ನಡೀತದೆ ಇದು ಎಲ್ಲನೂ ತನಿಖೆ ಆಗಬೇಕು ಎನ್ಐದಿಂದ ಆಗಬೇಕು ಮತ್ತು ಇವರಿಗೆ ಇನ್ನೂ ಅವ್ರನ್ನ ಕರ್ಕೊಂಡು ಬಂದು ಅರೆಸ್ಟ್ ಮಾಡೋದ್ರಲ್ಲ ಎಲ್ಲಿ ಸಿಗ್ತಾರೆ ಅಲ್ಲೇ ಗೂಂಡು ಹಾಕಿ ಕೊಲ್ಲಬೇಕು ಇನ್ಮೇಲೆ ಅದನ್ನು ಮಾಡದೇ ಇದ್ದರೆ ನನಗನ್ನಿಸ್ತದೆ ಇನ್ನು ಮುಂದಿನ ದಿವಸಗಳಲ್ಲಿ ಹಿಂದೂಗಳು ರಾಜ್ಯದಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಿಂದೂ ಕಾರ್ಯಕರ್ತರನ್ನ ನಾವು ಕೇವಲ ಚುನಾವಣೆಯಲ್ಲಿ ಬಳಸ್ಕೊಂಡು ಅವರ ಪರಿಶ್ರಮ ಅವರ ಹೋರಾಟದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸರ್ಕಾರ ಮಾಡಿ ಮಜಾ ಮಾಡಿ ಇವತ್ತು ಏನು ನಾವು ಕೆಲವೊಂದು ಜನ ಮಾಡಿದ್ದಾರೆ ಅಂತ ಅಯೋಗ್ಯರು ಈಗ ಬಂದು ಹೇಳ್ತಾರೆ ಸಾಂತ್ವನ ಹೇಳ್ತಾರೆ ಮಜ್ ಏನು ಹೇಳಿ ಯಾವ ಕಾರ್ಯಕರ್ತರ ರತ್ನದ ಮೇಲೆ ಇವರು ತಮ್ಮ ಅಧಿಕಾರವನ್ನು ಅನುಭವಿಸಿದಂಥ ಮಹಾನುಭಾವರು ಅದಾರೆ ಈ ವ್ಯವಸ್ಥೆ ದಕ್ಷಿಣ ಕನ್ನಡದಲ್ಲಿ ಆಗಲಿ ಎಲ್ಲ ಕಡೆನೂ ವಿಜಾಪುರದಲ್ಲಿಯೂ ಸಹ ಆ ರೀತಿ ಒಂದು ವಾತಾವರಣ ಇಲ್ಲಿ ಕಲಬುರಗಿಯಲ್ಲಿ ಆಗಲಿ ನೀವು ಯಾವುದೇ ಭಾಗದಲ್ಲಿ ಇವತ್ತು ಕರ್ನಾಟಕದಲ್ಲಿ ಈ ಸರ್ಕಾರ ಬಂದ ಮೇಲೆ ಸುರಕ್ಷಿತ ಇಲ್ಲ ಇದಕ್ಕೇನು ಸರ್ಕಾರ ಕೇಂದ್ರ ಸರ್ಕಾರನೇ ಏನಾಯ ತನಿಖೆ ಮಾಡಿ ಇಂತಿಂಥವು ಯಾರ್ಯಾರು ಕಲ್ಪ್ರಿಟ್ ಆಧಾರ ಅವ್ರನ್ನ ಗುಂಡೇಟ ಗುಂಡು ಹೊಡೆದಂದು ಮುಗಿಸ್ಬೇಕು ಹೊರತು ಅದನ್ನು ಬಿಟ್ಟರೆ ಪರಿಹಾರ ಇಲ್ಲ ಇವತ್ತು ನಾನು ನಾನು ಶಿವಮೊಗ್ಗಕ್ಕೂ ಹೋಗಿದ್ದೆ ಹಿಂದೆ ನಮ್ಮ ಕಾರ್ಯಕರ್ತನ ಅವ್ರದ್ದು ಹರ್ಷ ಕೊಲೆ ಆಯಿತು ಅಲ್ಲೂ ಏನು ಮಾಡಲಿಲ್ಲ ಅವತ್ತು ನಮ್ಮ ಸರ್ಕಾರ ಇತ್ತು ನಾನು ಅದು ವಿಧಾನಸಭೆಯಲ್ಲಿ ಅದನ್ನು ಹೇಳಿದೆ ನೀವು ಏನು ಇದ್ದೀರಿ ಬರೀ ಕಠಿಣ ಕ್ರಮ ಕಠಿಣ ಕ್ರಮ ಅಂದ್ಕೊಂಡು ಹಾಳಾಗಿ ಹಾಳು ಮಾಡಿದ್ರಿ ಕೆ ಜಿ ಹಳ್ಳಿ ಘಟನೆ ಆಯಿತು ಹುಬ್ಬಳ್ಳಿ ಘಟನೆ ಆಯಿತು ಔರಂಗಜೇಬನ ಪ ಭಾವಚಿತ್ರ ಶಿವಮೊಗ್ಗದಾಗ ಹಚ್ಚಿದ್ರು ಹಚ್ಚಿದ್ರು ಅದನ್ನು ಯಾರು ನಮ್ಮ ಸರ್ಕಾರ ಇದ್ದರೂ ಓಪನ್ ಆಗಿ ತಲವಾರು ತಗೊಂಡು ಬಂದರು ಶಿವಮೊಗ್ಗದಲ್ಲಿ ಒಬ್ಬ ಐ ಪಿ ಎಸ್ ಅಧಿಕಾರಿ ಮೇಲೆ ಮೇಲೆ ಬಂದರು ಶಿವಮೊಗ್ಗದಲ್ಲಿ ಮೊನ್ನೆ ಒಂದು ಯಾವುದು ಗಣೇಶ ಉತ್ಸವ ಸಂದರ್ಭದಲ್ಲಿ ಇದೆಲ್ಲ ನೋಡಿದ್ರೆ ನಮ್ಮಲ್ಲೂ ಒಂದು ಶಿಥಿಲತೆ ಇದೆ ಅನ್ನೋವಂಥದ್ದು ಒಪ್ಪು ನಮ್ಮ ಮುಗ್ಧ ಕಾರ್ಯಕರ್ತರನ್ನ ಬಲಿ ಕೊಡುವಂಥದ್ದು ನಿಲ್ಲಬೇಕು ಇಲ್ಲಾಂದರೆ ನೀವೇನಿವತ್ತು ಭಾಳ ಈಶಾಂಮ್ಯಾಗಿ ಮುಖ್ಯಮಂತ್ರಿಯಾಗಿ ಮಜಾ ಮಾಡಿಕೊಂಡು ದೊಡ್ಡ ದೊಡ್ಡ ಹುದ್ದೆ ಹೊಡ್ಕೊಂಡು ನಿಮ್ಮ ಮತ್ತೆ ಅದೇ ಅನ್ನ ಸುಖ ಅನುಭವಿಸ್ಬೇಕನ್ನಂಥ ಮೂರ್ಖತನ ನಿಮ್ಮಲ್ಲಿದ್ದರೆ ಜನ ಇನ್ಮ್ಯಾಗ ವಿಶ್ವಾಸ ಇಡೋದಿಲ್ಲ ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ನೀವು ವಿನಂತಿ ಮಾಡಬೇಕು ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯಗೆ ಹೇಳೋದ್ರಾಗ ಏನೂ ಇಲ್ಲ ಸಿದ್ದರಾಮಯ್ಯ ನಡವಳಿಕೆ ನೋಡಿಬಿಟ್ರೆ ಪಾಕಿಸ್ತಾನದ ಒಬ್ಬ ಮುಖ್ಯಮಂತ್ರಿಯಂಗೆ ಮಾತಾಡುವಂಥ ಪರಿಸ್ಥಿತಿ ನೋಡಿದಾಗ ಕೇಂದ್ರನೇ ಹಸ್ತಕ್ಷೇಪ ಮಾಡಬೇಕು ನಮ್ಮ ಕಾರ್ಯಕರ್ತರಿಗೆ ಇವತ್ತು ಏನಾದರೂ ಸಾಂತ್ವನ ಸಿಗಬೇಕಾದ್ರೆ ಅವ್ರನ್ನ ಯಾರು ಕೊಲೆ ಮಾಡಿದ್ದಾರೆ ಅವ್ರನ್ನ ಅಂತ್ಯ ಆಗಬೇಕು ಅದರ ಜೊತೆಗೆ ನಾನು ನಾನು ವೈಯಕ್ತಿಕವಾಗಿ ಈ ಕುಟುಂಬಕ್ಕೂ ಸಹ ನಾಳೆ ಒಂದು ಐದು ಲಕ್ಷ ರೂಪಾಯಿ ಹಣವನ್ನು ಅವರ ಆರ್ಥಿಕ ಸಹಾಯನ ಮಾಡ್ತೀನಿ ಈ ರೀತಿ ನಾವು ಬರೀ ಇದ ಆರ್ಥಿಕ ಸಹಾಯ ಮಾಡೋದರಿಂದ ಏನೂ ಆಗುವುದಿಲ್ಲ ಮುಂದಿನ ದಿವಸಗಳಲ್ಲಿ ಇದನ್ನೆಲ್ಲ ನಮ್ಮ ಹಿಂದೂ ಸಂಘಟನೆಗಳು ರಾಜ್ಯದಲ್ಲಿ ಕೂತ್ಕೊಂಡು ನಾವೆಲ್ಲ ಒಕ್ಕಟ್ಟಾಗಿ ಮುಂದಿನ ದಿವಸಗಳಲ್ಲಿ ನಾವು ಏನು ನಮ್ಮ ಕಾರ್ಯಕರ್ತನ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಚಿಂತನೆಯನ್ನು ಚಿಂತನೆ ನಾವು ಈಗ ಶಿವಮೊಗ್ಗ ಕರಾವಳಿ ಇರ್ತಾರೆ ಟಾರ್ಗೆಟ್ ಕಿಲಿಂಗ್ ಆಗ್ತಿರ್ ನಿನ್ನೆ ಆಫೀಸ್ ಆಗಬೇಕು ಶಿವಮೊಗ್ಗ ಕರ್ನಾಟಕದಲ್ಲಿ ಸಾಕಷ್ಟು ಈಗಾಗಲೇ ಅದರ ಬಗ್ಗೆ ಬೇಡಿಕೆ ಇದೆ ನಮ್ಮ ಇವರು ಬೆಂಗಳೂರು ಎಂ ಪಿ ತೇಜಸ್ವಿ ಅವರೂ ಇನ್ನು ಬರದಾರ ಗಿರೀಶ್ ಭಾರದ್ವಾಜ ಅತ್ತೊಬ್ಬರ ಸಾಮಾಜಿಕ ಒಬ್ಬರು ಕಾರ್ಯಕರ್ತರು ಮೊದಲು ಬರ್ದಾರ ಅವರು ಇಲ್ಲೊಂದು ಎನ್ ಇದು ಆಗ್ಬೇಕು ಯಾಕಂದರೆ ಭಟ್ಕಳದಲ್ಲಿ ಇವೆಲ್ಲ ಎಲ್ಲ ಪಾಕಿಸ್ತಾನದ ಒಂದು ಸಂಪರ್ಕ ಇರೋದ್ರಿಂದ ಐ ಎಸ್ ಐ ಸಂಪರ್ಕ ಇರೋದ್ರಿಂದ ಕೇಂದ್ರ ಸರ್ಕಾರನೇ ನಾನು ನಮ್ಮ ಗೃಹ ಮಂತ್ರಿಗಳಿಗೂ ನಾನು ಆಗ್ರಹ ಮಾಡ್ತೇನೆ ಇಲ್ಲೊಂದು ಎನ್ ಐ ಘಟಕ ಅದು ಕರಾವಳಿ ಭಾಗದಲ್ಲೇ ಆಗಬೇಕು ವಿಶೇಷವಾಗಿ ಯಾಕಂದರೆ ಬೆಂಗಳೂರಿಗಿಂತ ಇಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಆಗಿದೆ ಇಷ್ಟು ಭಯ ಇಷ್ಟು ಭಯ ಯಾಕಂದರೆ ಕೇರಳ ಬಾರ್ಡ್ರ್ ಒಂದಿದೆ ಅವರು ಇಲ್ಲಿಂದ ಆರಾಮಾಗಿ ಇಲ್ಲಿ ಒಳಗೆ ಬಂದು ಹತ್ಯೆ ಮಾಡಿ ಓಡಿ ಹೋಗಲಿಕ್ಕೆ ಅಲ್ಲಿನೂ ಕರಾವಳಿ ಏನು ಕೇರಳ ಭಾಗದಲ್ಲೂ ಗಡಿಯನ್ನು ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು ಯಾವ ರೀತಿ ತಪಾಸಣೆ ಆಗಬೇಕು ಎಲ್ಲ ರೀತಿ ತಪಾಸಣೆ ಆಗಿ ಅಲ್ಲಿಂದ ಬಿಟ್ಟು ಅಲ್ಲಿಂದ ಮೂಮೆಂಟ್ ಆಗಬೇಕು ಇಲ್ಲಾಂದರೆ ಅವ್ರಿಗೆ ಬಿಟ್ಟಿದೆ ಇಲ್ಲಿಂದ ಪಾರಾಗಿ ಬಂದು ಬಂದುಬಿಡ್ತಾರೆ ಮಾಡಿ ಓಡಿ ಹೋಗ್ಬಿಡ್ತಾರೆ ಈಗ ಪಿ ಎಫ್ ಐ ಬ್ಯಾನ್ ಆದಮೇಲೆ ಕೂಡ ಆಕ್ಟಿವಿಸ್ಟ್ ಏನು ಹೊರಗಡೆ ಬಂದಂತೆ ಪಿ ಎಫ್ ಐ ನೋಡಿರಿ ಬರೀ ಅದು ಇದರಲ್ಲಿ ಬ್ಯಾನ್ ಆಗಿದೆ ಮತ್ತೊಂದು ಸಂಘಟನೆ ಇಟ್ಕೊಂಡು ಇದು ಮಾಡ್ತಾರೆ ಅವರೇ ಇರ್ತಾರೆ ಈಗ ನೋಡಿ ಈಗ ಎಷ್ಟು ಈಗ ಪಾಕಿಸ್ತಾನದಲ್ಲಿ ಎಷ್ಟು ಸಂಘಟನೆಗಳದವು ದಿನ ಒಂದು ಸಂಘಟನೆ ಹುಡ್ತದೆ ಬರೀ ಲೆಟ್ರ್ ಪ್ಯಾಡ್ ಅಟ್ಯಾಚ್ ಚೇಂಜ್ ಆಗ್ತದೆ ಆದರೆ ನಾವು ಟಾರ್ಗೆಟ್ ಮಾಡಬೇಕಾಗಿದ್ದು ಪಿ ಎಫ್ ಐದಾಗಿರಲಿ ಅವ್ನು ಮತ್ತೊಂದು ಯಾವುದೇ ಸಂಘಟನೆ ಆ ವ್ಯಕ್ತಿ ಅವನೇ ಇರ್ತಾನೆ ಅವ್ರನ್ನ ಟಾರ್ಗೆಟ್ ಮಾಡಿದಾಗ ಮಾತ್ರ ಸಂಘಟನೆ ಬ್ಯಾನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ ಭಾಳ ಆದರೆ ಅವರು ಲೆಟ್ರ್ ಪ್ಯಾಡ್ ಅಟ್ಟೆ ಚೇಂಜ್ ಮಾಡ್ತಾರೆ ಮತ್ತು ತಮ್ಮ ಕೆಲಸ ತಮ್ಮ ಕಾಯ್ಕೆ ತಾವು ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ ಅವ್ರನ್ನೇ ಟಾರ್ಗೆಟ್ ಮಾಡು ಯಾರು ಅದ್ರ ಮುಖಂಡ್ರ ಅದಾರ ಅದ್ರ ಹಿಂದೆ ಬ್ಯಾಕ್ ಏನದ ಎಲ್ಲಿದ ಹಣ ಬರ್ತದೆ ಇದನ್ನು ಟಾರ್ಗೆಟ್ ಮಾಡಿ ಹೊಡೆದ್ರೆ ಇದು ಎಲ್ಲರೇ ಜೈಲಿಗೆ ಹಾಕಿದ್ರೆ ಅದು ಆಗೋದಿಲ್ಲ ಸ್ಪಾಟ್ ಅವ್ರ ಮ್ಯಾಗ್ಯಾಗ ಎನ್ಕೌಂಟ್ರಾಗ್ಬೋದು ಸರ್ ಈಗ ನೆಟ್ಟರ್ ಕಲ ಪ್ರಕರಣ ಆದ ನಂತರ ಎನ್ ಐ ಎ ತನಿಖೆ ಮಾಡಿದ್ದು ಈಗಲೂ ಬಹಳಷ್ಟು ಜನ ಇನ್ನೂ ಕೂಡ ಪ್ರಕಟಣೆಯನ್ನೇ ಕೊಡ್ತಾ ಇದ್ದಾರೆ ಇವರು ಸಿಗಬೇಕು ಅವರು ಸಿಗಬೇಕು ಆರೋಪಿಗಳು ಅಂತ ಹೇಗೆ ಅದೇ ತನಿಖೆ ನಡೆದು ಮನೆಯೊಬ್ಬರನ್ನು ತೊಗೊಂಡು ಬಂದಾರಲ್ಲ ರೀ ಈಗ ತನಿಖೆ ಅಂತ ನಡೆದಿದೆ ಇನ್ನೂ ವೇಗವಾಗಿ ಇದನ್ನು ಇವ್ರಂತ್ರ ಸಿಗ್ತಾರೆ ಇವರನ್ನು ಭಾಳ ದೂರ ಏನು ಹೋಗಿರೋದಿಲ್ಲ ಇವರಿಗೆ ಅಲ್ಲಿ ಕರ್ಕೊಂಡೋಗಿ ಅರೆಸ್ಟ್ ಮಾಡೋದ್ರಾಗಿ ಏನೂ ಅರ್ಥ ಇಲ್ಲ ಹಿಂಗಾದರೆ ಅದು ಸಮಾನು ಭಯ ಅನ್ನೋ ಬರಬೇಕಾದ್ರೆ ಸ್ಪಾ ಸ್ಪಾಟ್ ಅವ್ರನ್ನ ಎನ್ಕೌಂಟ್ರ್ ಮಾಡ್ಬೇಕು ಅದನ್ನ ಬಿಟ್ಟರೆ ಮತ್ತೊಂದು ಪರಿಹಾರ ಇಲ್ಲ